Hello aspirants, welcome to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ವರ್ಕರ್ಸ್ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಸುಗ್ರೀವಾಜ್ಞೆ ಇಪ್ಪತ್ತು ಇಪ್ಪತ್ತೈದು ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ತುಂಬಾನೇ ನ್ಯೂಸ್ ಅಲ್ಲಿ ಇದ್ದಂತಹ ಒಂದು ಲೈಕ್ ಸುಗ್ರಿ ಲೈಕ್ ಆರ್ಡಿನೆನ್ಸ್ ಆಗಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಿದು ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ವರ್ಕರ್ಸ್ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಸುಗ್ರೀವಾಜ್ಞೆ ಅಂದ್ರೆ ಏನು, ಏನಕ್ಕೆ ಇದನ್ನ ಸುಗ್ರೀವಾಜ್ಞೆಯನ್ನು ತರಲಾಯಿತು, ಇದರ ಒಂದು ಪ್ರಾವಿಷನ್ಸ್ಗಳೇನು, ನಿಬಂಧನೆಗಳೇನೇನು, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ನೆಕ್ಸ್ಟ್ ನೋಡೋದಾದ್ರೆ ರಾಜ್ಯಾದ್ಯಂತ ಇರುವಂತಹ ಅಂದ್ರೆ ಕರ್ನಾಟಕದಾದ್ಯಂತ ಇರುವಂತಹ ಗಿಗ್ ಕಾರ್ಮಿಕರನ್ನ, ಎಂಪ್ಲಾಯೀಸ್ ನ ರಕ್ಷಣೆ ಮಾಡೋದಕ್ಕೆ, ಅವರ ಒಂದು ಲೈಕ್ ಅವರನ್ನ ಉದ್ಯೋಗ ಲೈಕ್ ಉದ್ಯೋಗದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಂದ ರಕ್ಷಣೆ ಮಾಡೋದಕ್ಕೆ ಮತ್ತು ಅವರನ್ನ ಬೆಂಬಲಿಸೋದಕ್ಕೋಸ್ಕರ ಒಂದು ಕಾನೂನು ಚೌಕಟ್ಟನ್ನ ಸ್ಥಾಪನೆ ಮಾಡೋದಕ್ಕೆ ಅಥವಾ ಕಾನೂನು ಚೌಕಟ್ಟನ್ನ ರೂಪುಗೊಳ್ ರೂಪು ಮಾಡೋದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ವರ್ಕರ್ಸ್ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಅನ್ನುವಂತಹ ಒಂದು ಸುಗ್ರೀವಾಜ್ಞೆಯನ್ನ ಇಪ್ಪತ್ತಿಪ್ಪತ್ತೈದನಲ್ಲಿ ಹೊರಡಿಸುವ ಮೂಲಕ ಅದಕ್ಕೆ ಇತ್ತೀಚೆಗೆ ಗವರ್ನರ್ ರಾಜ್ಯಪಾಲರು ಕೂಡ ತಮ್ಮ ಸಹಿಯನ್ನು ಹಾಕುವ ಮೂಲಕ ಅದನ್ನ ಒಂದು ಕಾಯ್ದೆಯಾಗಿ ಮಾಡಲಾಗಿದೆ. ಸೊ ಅದು ಏನಿದು ಗಿಗ್ ವರ್ಕರ್ಸ್ ಅಂದ್ರೆ ಮೊದಲು ನಮಗೆ ಕಾನ್ಸೆಪ್ಟ್ ಬರುತ್ತೆ. ಸೊ ಅಂದ್ರೆ ಆ ನೆಕ್ಸ್ಟ್ ಇರ್ಲಿ, ನೆಕ್ಸ್ಟ್ ಈ ಸುಗ್ರೀವಾಜ್ಞೆ ಏನಕ್ಕೆ ಬಂತು, what are the provisions ಏನು ಅನ್ನೋಂಥದ್ದನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ತಿಳ್ಕೊತಾ ಹೋಗೋಣ. ಮೊದಲಿಗೆ ಏನಿದು ಸುಗ್ರೀವಾಜ್ಞೆ ಅಥವಾ ಏನಿದು ಗಿಗ್ ವರ್ಕರ್ಸ್ ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ ಸಾಮಾಜಿಕ ಭದ್ರತೆ ಮತ್ತು ಸಮೀಕ್ಷೆ ಲೈಕ್ ಅಂದ್ರೆ usually like social security like code of social security ಅನ್ನುವಂಥದ್ದು ಏನು ಕೇಂದ್ರ ಸರ್ಕಾರ ತರಲಾಗಿದೆ, ಅದರ ಪ್ರಕಾರ ಇಪ್ಪತ್ತಿಪ್ಪತ್ತಲ್ಲಿ ತಂದಂತಹ ಈ ಒಂದು ಸಾಮಾಜಿಕ ಭದ್ರತಾ ಸಂಹಿತೆ ಅನ್ನುವಂತಹ ಒಂದು ಈ ಇದರ ಸಂಹಿತೆಯ ಕೋಡ್ಗಳ ಸೆಕ್ಷನ್ ಎರಡು ಲೈಕ್ ಸಬ್ ಸೆಕ್ಷನ್ ಮೂವತ್ತೈದರ ಪ್ರಕಾರ ಗಿಗ್ ವರ್ಕರ್ಸ್ ಅನ್ನುವಂಥದ್ದು ಸಾಂಪ್ರದಾಯಿಕವಾದಂತಹ ಉದ್ಯೋಗದಾತ ಮತ್ತು ಉದ್ಯೋಗಿಗಳ ಏನು ಸಂಬಂಧದ ಹೊರಗೆ ಕೆಲಸದ ಉದ್ಯೋಗ ವ್ಯವಸ್ಥೆಯಲ್ಲಿ ಭಾಗವಹಿಸುವಂತಹ ಮತ್ತು ಅಂತಹ ಉದ್ಯೋಗಗಳಿಂದ ಗಳಿಸುವಂತಹ ಆದಾಯವನ್ನು ಗಳಿಸುವಂತಹ ಉದ್ಯೋಗಿಗಳನ್ನ ನಾವು ಗಿಗ್ ವರ್ಕರ್ಸ್ ಅಂತ ಕರಿತಾ ಬರ್ತೀವಿ. ಫಾರ್ ಎಕ್ಸಾಂಪಲ್ ನೋಡ್ತಾ ಬಂದಾಗ ನಮಗೆ ಆನ್ಲೈನ್ ಅಲ್ಲಿ ಲೈಕ್ ಡೆಲಿವರಿ ಮಾಡುವಂತಹ ಸ್ವಿಗ್ಗಿ, ಝೊಮ್ಯಾಟೊ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಲೈಕ್ ಇಂತಹ ಒಂದು ಲೈಕ್ ಏನ್ ವರ್ಕರ್ಸ್ಗಳು ಇರ್ತಾರೆ ಅಥವಾ ಲೈಕ್ ಏನ್ ಡೆಲಿವರಿ ಬಾಯ್ಸ್ ಅಂತ ನಾವೇನ್ ಕರಿತೀವಿ, ಇವ್ರನ್ನೆಲ್ಲವನ್ನೂ ಕೂಡ ನಾವು ಗಿಗ್ ವರ್ಕರ್ಸ್ ಅಂತ ಕೂಡ ಕರಿತಾ ಬರ್ಬೋದು. ಅಂಡ್ ಇತ್ತೀಚೆಗೆ usually that like gig and platform economy ಅನ್ನುವಂತಹ ಒಂದು ಶೀರ್ಷಿಕೆ ಒಂದು ಲೈಕ್ ರಿಪೋರ್ಟ್ ಅನ್ನು ಹೊರತರಲಾಯಿತು. ಎರಡ್ ಸಾವಿರದ ಈ ಒಂದು ರಿಪೋರ್ಟ್ ಪ್ರಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತದಲ್ಲಿ ಗಿಗ್ ವರ್ಕರ್ಗಳ ಅಥವಾ ಗಿಗ್ ಏನು ಕಾರ್ಮಿಕರ ಸಂಖ್ಯೆ ಇಪ್ಪತ್ತ್ ಮೂರು ಪಾಯಿಂಟ್ ಐದು ಮಿಲಿಯನ್ಗಳಷ್ಟು ಏರಬಹುದು ಅನ್ನುವಂತಹ ಒಂದು ವರದಿಯನ್ನು ಕೂಡ ಕೊಡಲಾಗಿದೆ. ಸೊ ಈ ವರದಿ ಪ್ರಕಾರ ಅಷ್ಟು ಪ್ರಮಾಣಕ್ಕೆ ಲೈಕ್ ಅಂದ್ರೆ ಗಿಗ್ ವರ್ಕರ್ಸ್ ಏನಿದ್ದಾರೆ ಅವರ ಪ್ರಮಾಣ ಅಷ್ಟು ಮಟ್ಟಿಗೆ ಬೆಳೆಯುತ್ತೆ ಅಂತ ಅಂದ್ರೆ ಆ ಗಿಗ್ ಎಕಾನಮಿ ಅನ್ನುವಂತಹ ಒಂದು ಅಗಾಧತೆಯನ್ನ ನಾವು ಗ್ರಹಿಸಬೇಕಾದಂತಹ ನಮಗೆ ತಂದೊಡ್ಡಿದೆ. ಅಂಡ್ ಅದ್ರ ಜೊತೆಗೆ ಏನಿದು ಲೈಕ್ ಇದು ಗಿಗ್ ವರ್ಕರ್ಸ್ ಆಯ್ತು. ನೆಕ್ಸ್ಟ್ ಈ ಕರ್ನಾಟಕ ಸರ್ಕಾರ ತಂದಿರುವಂತಹ ಲೈಕ್ ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ವರ್ಕರ್ಸ್ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ನಿಬಂಧನೆಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಗಿಗ್ ವರ್ಕರ್ಸ್ ಅಥವಾ ಗಿಗ್ ಕಾರ್ಮಿಕರ ಒಂದು ಕಲ್ಯಾಣ ಮಂಡಳಿಯನ್ನ ಸ್ಥಾಪನೆ ಮಾಡುವಂಥದ್ದು. ಅಂದ್ರೆ ಗಿಗ್ ಕಾರ್ಮಿಕರ ಕಲ್ಯಾಣ ಕಾನೂನುಗಳನ್ನ ಜಾರಿಗೆ ತರೋದಕ್ಕೋಸ್ಕರ ಮಂಡಳಿಯನ್ನ ಸ್ಥಾಪನೆ ಮಾಡೋದು. ಆ ಮಂಡಳಿಗಳ ಮೂಲಕ ಗಿಗ್ ಕಾರ್ಮಿಕರ ಒಂದು ಸಮಸ್ಯೆಗಳನ್ನ ಅವರು ಆ ಮಂಡಳಿಗಳು ನೋಡ್ಕೋತವೆ ಅನ್ನುವಂಥದ್ದು, ಲೈಕ್ ಹೆಚ್ಚಿನ ಮುತುವರ್ಜಿನ ವಹಿಸ್ತವೆ ಅನ್ನುವಂಥದ್ದನ್ನು ನಮಗೆ ಆ ಮಂಡಳಿಗಳ ಮೂಲಕ ನೋಡ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಪ್ಲಾಟ್ಫಾರ್ಮ್ಸ್ ಮತ್ತು ಕಾರ್ಮಿಕರ ಒಂದು ನೋಂದಣಿಯನ್ನ ಆಗುವಂಥದ್ದು. ಝೊಮ್ಯಾಟೊ, ಓಲಾ, ಸ್ವಿಗ್ಗಿ, ಅಮೆಝಾನ್ ಅಂತ ನಾವೇನ್ ಕರಿತೀವಿ, ಈ ಒಂದು ವೇದಿಕೆಗಳನ್ನ ರಾಜ್ಯ ಕಲ್ಯಾಣ ಮಂಡಳಿನಲ್ಲಿ ನೋಂದಾಯಿಸಿಕೊಳ್ಳೋದ್ರ ಮೂಲಕ ಅವರನ್ನ ಎಲ್ಲಾ ಗಿಗ್ ವರ್ಕರ್ಸ್ ಕಾರ್ಮಿಕರು ಕೂಡ ದಾಖಲಿಸಬೇಕಾಗತ್ತೆ ಅಥವಾ ವಿಶಿಷ್ಟ ಐಡಿಯನ್ನ ಪಡಿಬೇಕಾಗತ್ತೆ. ಅಂದ್ರೆ ಈ ಸಂಸ್ಥೆಗಳು ಮೊದಲಿಗೆ ಈ ಒಂದು ಗಿಗ್ ಕಾರ್ಮಿಕರ ಕಲ್ಯಾಣ ಮಂಡಳಿನಲ್ಲಿ ಸ್ಥಾಪನೆ ತಮ್ಮನ್ನು ತಾವು ನೋಂದಾಯಿಸಿಕೊಂಡು ಆ ಮೂಲಕ ತಮ್ಮ ಪ್ಲಾಟ್ಫಾರ್ಮ್ ಮೂಲಕ ಯಾವೆಲ್ಲ ಉದ್ಯೋಗಿಗಳ ವರ್ಕ್ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೀಡೋದ್ರ ಮೂಲಕ ಅವರಿಗೆ ಒಂದು ವಿಶಿಷ್ಟವಾದಂತಹ ಒಂದು ಐಡಿಯನ್ನ ನೀಡ್ತಾ ಬರುವಂತದ್ದನ್ನ ನಾವು ಈ ನಿಬಂಧನೆಗಳಲ್ಲಿ ನೋಡ್ತಾ ಬಂದಿದ್ದೀವಿ. ಐಡಿಯಾಗಳ ಜೊತೆಗೆ ಅಂದ್ರೆ ಏನ್ I D ಕಾರ್ಡ್ಗಳನ್ನು ಕೊಡೋದು, I D ನಂಬರ್ಗಳನ್ನು ಕೊಡೋದ್ರ ಜೊತೆಗೆ ವೆಲ್ಫೇರ್ ಕಾಂಟ್ರಿಬ್ಯೂಷನ್ ಅಂತ ಅಥವಾ ಕಲ್ಯಾಣ ಕೊಡುಗೆಗಳು ಅಂತ ಕರಿತೀವಿ. ಅಂದ್ರೆ ಲೈಕ್ ಝೊಮ್ಯಾಟೊ ಆಗಿರ್ಬೋದು, ಓಲಾ, ಸ್ವಿಗ್ಗಿ, ಅಮೆಝಾನ್ ನಂತಹ ಪ್ಲಾಟ್ಫಾರ್ಮ್ಗಳು ತಮ್ಮ ಪಾವತಿಯ ಒಂದರಿಂದ ಐದು ಪರ್ಸೆಂಟ್ ಅಷ್ಟು ಒಂದರಿಂದ ಐದು ಪರ್ಸೆಂಟ್ ಅಷ್ಟು ಹಣವನ್ನ ಅಥವಾ ಲೈಕ್ ಗಳಿಸುವಂತಹ ಲಾಭವನ್ನ, ಹಣವನ್ನ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯಾಗಿ ನೀಡುವಂತಹ ಲೈಕ್ ಅಂದ್ರೆ ಕರ್ನಾಟಕ ಹ್ಮ್ ಕಲ್ಯಾಣ ನಿಧಿಗೆ ಕೊಡುಗೆಯಾಗಿ ನೀಡಬೇಕು, ಕಾಂಟ್ರಿಬ್ಯೂಷನ್ ಆಗಿ ಕೊಡಬೇಕು ಅನ್ನುವಂಥದ್ದು ಕೂಡ ನಿಬಂಧನೆಗಳಲ್ಲಿ ತಿಳಿಸ್ತಾ ಬಂದಿದೆ. ಅದ್ರ ಜೊತೆಗೆ ಅಲ್ಗಾರಿದಮ್ ಏನು ಲೈಕ್ ರ್ಯಾಷನಾಲಿಟಿ ಮಾಡುವಂಥದ್ದು, ತರ್ಕಬದ್ಧವನ್ನು ಗೊಳಿಸುವಂಥದ್ದನ್ನು. ಅಂದ್ರೆ ಯೂಶಲಿ ನಿಮ್ಗೆಲ್ಲ ಗೊತ್ತಿರೋ ಈ ಪ್ಲಾಟ್ಫಾರ್ಮ್ಗಳು ಟೈಮ್ ಬೇಸಿಸ್ ಮೇಲೆ, ಪ್ಲೇಸ್ ಬೇಸಿಸ್ ಮೇಲೆ, that algorithm basis ಮೇಲೆ ಯೂಶಲಿ ವರ್ಕ್ ಆಗ್ತಾ ಬರುತ್ತೆ. ಒಂದು ಅಲ್ಗಾರಿದಮ್ ಯೂಶಲಿ ಅವ್ರು ಫಿಟ್ ಮಾಡ್ತಾ ಇದ್ದಾಗ, ಸೆಟ್ ಮಾಡ್ತಿದ್ದಾಗ ಲೈಕ್ ಲೈಕ್ ಅಂದ್ರೆ ಲೈಕ್ ಪೀಕ್ ಅವರ್ಸ್ ಅಂತ ನಾವು ಕರಿತೀವಿ. ಲೈಕ್ ಯೂಶಲಿ ಪೀಕ್ ಅವರ್ಸ್ ಅಲ್ಲಿ ಕಾಸ್ಟ್ಲಿ ಇರುತ್ತೆ ಅಥವಾ ಪೀಕ್ ಅವರ್ಸ್ ನಲ್ಲಿ ಜಾಸ್ತಿ ಗಾಡಿಗಳು ಸಿಗೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳು ಅವೆಲ್ಲ ಅಲ್ಗಾರಿದಮ್ ಬೇಸಿಸ್ ಮೇಲೆ ವರ್ಕ್ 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 ಆಗ್ತಾ ಬರುತ್ತೆ. ಬಟ್ ಇಲ್ಲಿವರೆಗೂ ಕೂಡ ನಮಗೆಲ್ಲ ಈ ಅಲ್ಗಾರಿದಮ್ಗಳು ಹೇಗೆ ವರ್ಕ್ ಆಗುತ್ತೆ ಅಂತ ಯಾವತ್ತೂ ಗೊತ್ತಿರ್ಲಿಲ್ಲ. ಸೊ ಅದರಿಂದಾಗಿ ಈ ಒಂದು ನಿಬಂಧನೆಗಳ ಮೂಲಕ, ಅಂದ್ರೆ ಈ ಒಂದು ಆರ್ಡಿನೆನ್ಸ್ ಮೂಲಕ ಈ ಒಂದು ಅಲ್ಗಾರಿದಮ್ಗಳು ಹೇಗೆ ವರ್ಕ್ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು, ಈ ತಿಳಿಸ್ಕೊಡ್ಬೇಕು ಅಥವಾ ಈ ಏನು ರ್ಯಾಷನಲ್ ಲೈಕ್ ಬಹಿರಂಗಗೊಳಿಸಬೇಕು ಅನ್ನುವಂಥದ್ದನ್ನು ಕೂಡ ಒಂದು ನಿಬಂಧನೆಯನ್ನು ಕೊಡಲಾಗಿದೆ. ಅಂಡ್ ಅದ್ರ ಜೊತೆಗೆ ಲಿಖಿತವಾದಂತಹ ಒಪ್ಪಂದಗಳನ್ನ ಮಾಡ್ಕೊಳ್ಳುವಂಥದ್ದು. ಈ ಪ್ಲಾಟ್ಫಾರ್ಮ್ಗಳು ತಾವು ಲೈಕ್ ನೇಮಿಸ್ಕೊಳ್ಳುವಂತಹ ಕಾರ್ಮಿಕರಿಂದ ಒಂದು ಲೈಕ್ ಆದಾಯ ಗಳಿಕೆ ಆಗಿರ್ಬೋದು, ಪಾವತಿ ವಿಧಾನ ಆಗಿರ್ಬೋದು, ಅಥವಾ ಹೇಗೆ ಅದಕ್ಕೆ ಲೈಕ್ ಈ ಒಂದು ಜಾಬ್ಗೆ ಬರುವಂತದ್ದು ಅಥವಾ ಜಾಬ್ ಬಿಡುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ಷರತ್ತುಗಳನ್ನ ವಿವರಿಸುವಂತಹ ಒಂದು ಸ್ಪಷ್ಟ ಲಿಖಿತ ಒಪ್ಪಂದವನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಈ ಒಂದು ಇದು ಹೇಳುತ್ತೆ. ಅಂಡ್ ಕುಂದುಕೊರತೆ ಪರಿಹಾರ ಯಾವುದೇ ಆಗಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಲ್ಲೇ ಹೋದ್ರೂ ಕೂಡ ಒಂದಷ್ಟು ಕುಂದುಕೊರತೆಗಳಿರ್ತವೆ. ಆ ಕುಂದುಕೊರತೆಗಳನ್ನ ಕಮ್ಮಿ ಮಾಡುವಂತಹ ಅಥವಾ ಆ ಕುಂದುಕೊರತೆಗಳನ್ನ ಪರಿಹರಿಸುವಂತ ಕೆಲಸವನ್ನ ಆಗ್ಬೇಕಾಗತ್ತೆ.
ಅಂದ್ರೆ ಈ ವೇದಿಕೆಗಳ ಒಳಗಡೆನೆ ಆಂತರಿಕ ಪರಿಹಾರವನ್ನ ತಡೆಗಟ್ಟುವಂತಹ, ಮಧ್ಯಪ್ರವೇಶಿಸುವಂತಹ ಮೂಲಕ ಒಂದು ಲೈಕ್ ಸಮಿತಿಯನ್ನ ಫಾರ್ಮ್ ಮಾಡಿಕೊಂಡು ಆ ಮೂಲಕ ಕುಂದುಕೊರತೆ ವ್ಯವಸ್ಥೆಯನ್ನ ನಿವಾರಣೆ ಮಾಡುವಂಥದ್ದನ್ನು ನೋಡಬಹುದು. ಅದೆಲ್ಲರ ಜೊತೆಗೆ ಈ ಮೇಲ್ಕಂಡ ನಿಬಂಧನೆಗಳನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ, ಈ ಮೇಲ್ಕಂಡ ನಿಬಂಧನೆಗಳನ್ನ ಅನುಸರಿಸಲಿಲ್ಲ ಅಂದ್ರೆ ಅಂತಹ ಪ್ಲಾಟ್ಫಾರ್ಮ್ಗಳಿಗೆ, ಅಂತಹ ವೇದಿಕೆಗಳಿಗೆ ದಂಡವನ್ನ, ಶುಲ್ಕವನ್ನ ಕೊಡುವನ್ನ ಏನು ವಿಧಿಸುವಂತಹ ಕೆಲಸವನ್ನು ಕೂಡ ಈ ಒಂದು ನಿಬಂಧ ಒಂದು ಪ್ರಾವಿಷನ್ಸ್ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಗಿಗ್ ವರ್ಕರ್ಸ್ ಅಂದ್ರೆ ಏನು ಅಂತ ಆಯ್ತು. ಗಿಗ್ ವರ್ಕರ್ಸ್ ಜೊತೆಗೆ ಈಗ ಮಾಡಿರುವಂತಹ ಆರ್ಡಿನೆನ್ಸ್ ಅಲ್ಲಿ ಇರುವಂತಹ ಏನು ಲೈಕ್ ಪ್ರಾವಿಷನ್ಸ್ ಗಳು ಏನೇನು ಅಂತ ನೋಡ್ಕೊಂಡ್ ಬಂದು, ಅದ್ರ ಜೊತೆಗೆ ಗಿಗ್ ವರ್ಕರ್ಸ್ ಎದುರಿಸ್ತಿರುವಂತಹ, ಫೇಸ್ ಮಾಡ್ತಿರುವಂತಹ ಸಮಸ್ಯೆಗಳು ಏನೇನು, ಪ್ರಾಬ್ಲಮ್ಸ್ ಏನಂತ ನೋಡ್ತಾ ಬಂದಾಗ, ಮೊದಲಿಗೆ ಉದ್ಯೋಗದ ಒಂದು ಅಭದ್ರತೆಯನ್ನ, ಸಾಮಾಜಿಕವಾಗಿ ರಕ್ಷಣದ ಕೊರತೆಯನ್ನ, ಅದ್ರ ಜೊತೆಗೆ ಕಡಿಮೆ ವೇತನ ಆಗಿರ್ಬೋದು, ಆದಾಯದ ಒಂದು ಅಸಮಾನತೆಗಳಾಗಿರ್ಬೋದು, ಅಂದ್ರೆ ಕ್ರಮಾವಳಿಗಳನ್ನ ಹಂಚಿಕೊಳ್ಳೋದ್ರಲ್ಲಿ ಅಥವಾ ಲೈಕ್ ಕಾರ್ಯವನ್ನ ಹಂಚಿಕೆ ಮಾಡೋದ್ರಲ್ಲಿ, ವೇತನ ದರವನ್ನ ಅಥವಾ ಕಾರ್ಯಕ್ಷಮತೆ ರೇಟಿಂಗ್ ಗಳನ್ನ ನಿರ್ಧರಿಸುವಂತದ್ರಲ್ಲಿ ಎಲ್ಲವೂ ಕೂಡ ಗೌಪ್ಯತೆಯನ್ನ ಕಾಪಾಡ್ಕೊಂಡಿರೋದ್ರಾಗಿ ಸೊ ಒಂದಷ್ಟು ಸಮಸ್ಯೆಗಳನ್ನ ಕಾಣ್ತಾ ಇದ್ದೀವಿ. ಸೊ ಅದ್ರ ಜೊತೆಗೆ ಒಂದು ಅಸ್ಪಷ್ಟ ಉದ್ಯೋಗದ ಸ್ಥಿತಿಯು ಒಂದು ಸಾಂಪ್ರದಾಯಿಕ ಉದ್ಯೋಗಕ್ಕಾಗಿ ವಿನ್ಯಾಸಗೊಳಿಸಲಾದಂತಹ ಅಸ್ತಿತ್ವದಲ್ಲಿರುವಂತಹ ಕಾನೂನು, ಕಾರ್ಮಿಕ ಕಾನೂನುಗಳನ್ನ ಅನ್ವಯಿಸೋದು ಕಷ್ಟ ಆಗುತ್ತೆ. ಇದು ನಿಮ್ಗೆ ಮೊದಲೇ ಹೇಳಿದಾಗೆ ಇದು ನಿಮ್ಗೆ ಲೈಕ್ ನಿಜವಾದಂತಹ ಅಥವಾ ಲೈಕ್ ಸಾಂಪ್ರದಾಯಿಕವಾದಂತಹ ಉದ್ಯೋಗಿ ಮತ್ತು ಉದ್ಯೋಗಿಗಳ ಅಥವಾ ಎಂಪ್ಲಾಯಿ ಎಂಪ್ಲಾಯರ್ಗಳ ಒಂದು ತತ್ವಕ್ಕಿಂತ ವಿಭಿನ್ನವಾಗಿ ಪ್ರಾಜೆಕ್ಟ್ ಬೇಸಿಸ್ ಮೇಲೆ ಈ ಗಿಗ್ ವರ್ಕರ್ಸ್ಗಳು ವರ್ಕ್ ಮಾಡೋದ್ರಿಂದಾಗಿ ಸಾಂಪ್ರದಾಯಿಕವಾಗಿ ತಂದಂತ ಕಾನೂನುಗಳನ್ನ ಇವ್ರಿಗೆ ಇಂಪ್ಲೈ ಮಾಡೋದಕ್ಕೆ ಆಗಲ್ಲ. ಸೊ ಇದು ನಿಮಗೆ ಗೊತ್ತಿರುವಂತಹ ಒಂದು. ಈ ಗಿಗ್ ವರ್ಕರ್ಸ್ಗೋಸ್ಕರ ಸರ್ಕಾರ ತೆಗೆದುಕೊಂಡಂತಹ ಸುಧಾರಣಾ ಕ್ರಮಗಳು ಯಾವ್ಯಾವು ಅಂತ ನೋಡ್ತಾ ಬರೋದಾದ್ರೆ, ಮೊದಲಿಗೆ ಸಾಮಾಜಿಕ ಭದ್ರತಾ ಸಂಹಿತೆಯಿಂದ ನೋಡ್ತಾ ಬರ್ತೇವೆ. ನಿಮ್ಗೆ ಇಪ್ಪತ್ ಇಪ್ಪತ್ತರಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಸಂಹಿತೆಯು ಮುಖ್ಯವಾಗಿ ಗಿಗ್ ವರ್ಕರ್ಸ್ ಗಳನ್ನ ಪ್ರತ್ಯೇಕ ವರ್ಗ ವರ್ಗ ಅಂತಾನೆ ಒಂದು ಗುರುತಿಸುವ ಮೂಲಕ ಆ ಮೂಲಕ ಅವರಿಗೆ ಸಾಮಾಜಿಕ ಭದ್ರತಾ ಪ್ರಯೋಜನಗಳನ್ನ ವಿಸ್ತರಿಸುವಂತಹ ಗುರಿಯನ್ನು ಕೂಡ ಹೊಂದಿದೆ. ಅಂಡ್ ಇದ್ರ ಜೊತೆಗೆ ಈ ಶ್ರಮ್ ಪೋರ್ಟಲ್ ಆಗಿರ್ಬೋದು, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರು ಏನಿದ್ದಾರೆ ಅವರನ್ನ ಅಸಂಘಟಿತ ವಲಯದ ಕಾರ್ಮಿಕರ ಒಂದು ರಾಷ್ಟ್ರೀಯ ಡೇಟಾಬೇಸ್ ನಲ್ಲಿ ಅವರನ್ನ ಹೆಸರಿಡೋದ್ರ ಮೂಲಕ ಅವರನ್ನ ಈ ಶ್ರಮ್ ಪೋರ್ಟಲ್ ಮೂಲಕ ಕೂಡ ಅವರನ್ನು ನೋಂದಾಯಿಸಿಕೊಳ್ಳುವಂಥದ್ದು. ಅಂಡ್ ಈ ಬಾರಿಯ ಅಂದ್ರೆ ಕೇಂದ್ರದ ಈ ಬಾರಿಯ ಯೂನಿಯನ್ ಬಜೆಟ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಯುಷ್ಮಾನ್ ಭಾರತ್ ಮಂತ್ರಿ ಆಯುಷ್ಮಾನ್ ಭಾರತ್ ಒಂದು ಏನು ಜನ ಆರೋಗ್ಯ ಯೋಜನೆ ಏನಿದೆ ಅದರ ಅಂಡರ್ ಅಲ್ಲಿ ಈ ಒಂದು ಗಿಗ್ ವರ್ಕರ್ಸ್ ಗಳಿಗೆ ಲೈಕ್ ಗುರುತಿನ ಚೀಟಿ ನೀಡುವಂತಹ ಆರೋಗ್ಯ ಒಂದು ವಿಮೆಗಳಿಗೆ ರಕ್ಷಣೆಗೆ ನಿಬಂಧನೆಗಳನ್ನು ಕೂಡ ಒಳಗೊಂಡಿರುವಂತಹ ಕ್ರಮಗಳನ್ನು ಕೈಗೊಳ್ಳ ಕೈಗೊಳ್ಳಲಾಗಿದೆ. ಸೊ ನಿಮ್ಗೆ ಲೈಕ್ ಇದು then what is gig economy ಅಂದ್ರೆ ಏನು ಅಥವಾ ಗಿಗ್ ವರ್ಕರ್ಸ್ ಆಯ್ತು. ಈಗ ಗಿಗ್ ಎಕಾನಮಿ ಅಂತ ಬಂದಾಗ ಪ್ಲಾಟ್ಫಾರ್ಮ್ಗಳ ಮೂಲಕ ಸಾಂಪ್ರದಾಯಿಕವಾದಂತಹ ಅಥವಾ ಪೂರ್ಣ ಸಮಯದ ಉದ್ಯೋಗಕ್ಕಿಂತ ಒಂದು ಪ್ರಾಜೆಕ್ಟ್ ಬೇಸಿಸ್ ಮೇಲೆ ಅಥವಾ ಟೆಂಪರವರಿ ಬೇಸಿಸ್ ಮೇಲೆ ನಾವು ಒಪ್ಪಂದಗಳನ್ನ ಮಾಡಿಕೊಂಡು ಸ್ವತಂತ್ರದಿಂದ ಎಲ್ಲೇ ಇದ್ದು ಹೇಗೆ ಇದ್ರೂ ಕೂಡ ಸ್ವತಂತ್ರವಾಗಿ ಕೆಲಸವನ್ನು ನಿರೂಪಿಸಲ್ಪಡುವಂತಹ ಒಂದು ಕಾರ್ಮಿಕ ಮಾರುಕಟ್ಟೆ ಏನಿರುತ್ತೆ ಅದನ್ನ ನಾವು ಗಿಗ್ ಗಿಗ್ ಎಕಾನಮಿ ಅಥವಾ ಗಿಗ್ ಆರ್ಥಿಕತೆ ಅಂತಲೂ ಕೂಡ ಕರಿತೀವಿ. ಅಂಡ್ ಉದ್ಯೋಗದ ವ್ಯಾಪ್ತಿ ಬಂದಾಗ ಏನಾದ್ರೂ ಆಗಿರ್ಬೋದು, ಅಂದ್ರೆ ಯೂಶಲಿ ಅದು ಟೀಚಿಂಗ್ ಪಾರ್ಟ್ ಟೈಮಲ್ಲಿ ಟೀಚ್ ಹೇಳ್ಕೊಡೋದ್ರಿಂದ, ಕೋಡಿಂಗ್ ಬರೆಯೋದ್ರಿಂದ, ಅಥವಾ ಲೈಕ್ ಫುಡ್ ಶೇರ್ ಮಾಡೋದ್ರಾಗಿರ್ಬೋದು, ಡೆಲಿವರಿಗಳಾಗಿರ್ಬೋದು, ಅಥವಾ ಲೈಕ್ ಫ್ರೀಲ್ಯಾನ್ಸಿಂಗ್ ರೈಟಿಂಗ್ಗಳಾಗಿರ್ಬೋದು, ಕಂಟೆಂಟ್ ರೈಟಿಂಗ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಗೆ ಇನ್ಕ್ಲೂಡ್ ಆಗಿರುತ್ತೆ ಅನ್ನೋದು ಗೊತ್ತಿರಲಿ. ಅಂಡ್ ಕಾನೂನು ಸ್ಥಿತಿ ಬಂದಾಗ ಸೊ ಇಲ್ಲಿವರೆಗೂ ಕೂಡ ಭಾರತದಲ್ಲಿ ಗಿಗ್ ಆರ್ಥಿಕತೆಯನ್ನ ಗಿಗ್ ಆರ್ಥಿಕತೆಗಾಗಿ ಮೀಸಲಿರುವಂತಹ ಒಂದು ನಿರ್ದಿಷ್ಟ ಕಾನೂನುಗಳನ್ನು ಹೊಂದಿಲ್ಲ. ಆದ್ರೆ ಅಸ್ತಿತ್ವದಲ್ಲಿರುವಂತಹ ಕಾರ್ಮಿಕ ಸುಧಾರಣೆಗಳು ಲೈಕ್ ಯೂಶಲಿ ನಮಗೆ ಅಂದ್ರೆ ಸಾಮಾಜಿಕ ಭದ್ರತಾ ಸಂಹಿತೆ ಇಪ್ಪತ್ತು ಇಪ್ಪತ್ತಾಗಿರ್ಬೋದು, ಅಥವಾ ವೇತನ ಸಂಹಿತೆ ಎರಡ್ ಸಾವಿರದ ಹತ್ತೊಂಬತ್ತಾಗಿರ್ಬೋದು, ಅಸಂಘಟಿತ ಕಾನೂನುಗಳ ಕಾರ್ಮಿಕರ ಒಂದು ಚೌಕಟ್ಟಿನಲ್ಲಿ ಗಿಗ್ ವರ್ಕರ್ಗಳನ್ನ ಲೈಕ್ ಆಲ್ರೆಡಿ ಇದ್ ಮಾಡ್ಕೊಂಡಿದ್ದಾರೆ ಅನ್ನೋದು ನೋಡ್ಕೋತಾ ಬರ್ಬೋದು. ಗಿಗ್ ಎಕಾನಮಿಯ ಒಂದು ಗುಣಲಕ್ಷಣಗಳನ್ನ, ಫೀಚರ್ಸ್ ಗಳನ್ನ ನೋಡ್ತಾ ಬಂದಾಗ ನಮ್ಯತೆ ಅಥವಾ ಸ್ವಾಯತ್ತತೆ ಅಂತ ಕರಿಬಹುದು, ಯೋಜನಾ ಆಧಾರಿತ ಅಂತ ಕರಿತೀವಿ, ಸ್ವಯಂ ಉದ್ಯೋಗಿಗಳು, ಉದ್ಯೋಗದ ಒಂದು ಭದ್ರತೆ ಇರೋದಿಲ್ಲ. ಸೊ ಯಾವಾಗ ಬೇಕಾದ್ರು ಯಾವ ಟೈಮಲ್ಲಿ ಬೇಕಾದ್ರು ಲೈಕ್ ಇವ್ರು ವರ್ಕ್ ಮಾಡ್ಬೋದು, ಇಷ್ಟಿಂತೆ ಟೈಮಲ್ಲಿ ವರ್ಕ್ ಮಾಡ್ಬೇಕು ಅನ್ನೋ ಒಂದು ಲೈಕ್ ಪಾಲಿಸಿ ಇರೋದಿಲ್ಲ. ಅಂಡ್ ಮೋರ್ ಇಂಟು ಲೈಕ್ ಇವ್ರಿಗೆ ಸಾವರ್ನಿಟಿ ಅಂದ್ರೆ ಸ್ವಾಯತ್ತತೆಯನ್ನು ಕಾಪಾಡ್ಕೊಂಡಿರ್ತಾರೆ, ಬೇಕಿದ್ರೆ ಮಾಡ್ಬೋದು, ಬೇಡ ಅಂದ್ರೆ ಇಲ್ಲ ಅನ್ನೋ ರೀತಿಯಲ್ಲಿ ವರ್ಕ್ಗಳಾಗಿರ್ತವೆ. ಇವೆಲ್ಲವೂ ಕೂಡ ಪ್ರಾಜೆಕ್ಟ್ ಬೇಸಿಸ್ ಮೇಲೆ ಕೂಡ ಕೆಲಸ ವರ್ಕ್ ಮಾಡ್ಕೋತಾರೆ. ಅಂಡ್ ಇವರೆಲ್ಲ ಕೂಡ ಸೆಲ್ಫ್ ಎಂಪ್ಲಾಯ್ಡ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಒಂದು ಸಂಸ್ಥೆಗೆ ಸೇರ್ಪಟ್ಟಂತ ಉದ್ಯೋಗಿಗಳಾಗಿರೋದಿಲ್ಲ. ಈ ಒಂದು ಗಿಗ್ ಗಿಗ್ ಎಕಾನಮಿನಲ್ಲಿ ಇರುವಂತಹ ಗಿಗ್ ವರ್ಕರ್ಗಳು ಸ್ವಯಂ ಉದ್ಯೋಗಿಗಳಾಗಿರ್ತಾರೆ ಅನ್ನೋದನ್ನು ನೀವು ಗಮನಿಸಿ. ಇದಿಷ್ಟು ಗಿಗ್ ಎಕಾನಮಿ. ಅದ್ರ ಜೊತೆಗೆ ಈ ಒಂದು ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ವರ್ಕರ್ಸ್ ಗಳ ಸಾಮಾಜಿಕ ಭದ್ರತೆ ಮತ್ತು ಸುರಕ್ಷತೆಗೆ ಸಂಬಂಧಪಟ್ಟ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತ ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.